ಅವ್ರ ಮೊದ್ಲು ಕೊನೆಗೆ ಉತ್ತರ ಕೊಡಕ್ ಅವ್ರ ಹತ್ರ ಏನೂ ಇರಲ್ಲ ಸರ್,
ಕೆಲಸ ಮಾಡೋ ಸರ್ ಅಶೋಕ್ ಸರ್, ಈಗ ಎಲ್ಲ ನೀವು ದಾಖಲೆ ತಗೊಳ್ಳಿ, ನಾವು
ಅಲ್ಲ,
ಅಷ್ಟು ಹೇಳಿದ್ದಾರೆ.
ನೀವು ಕೂತ್ಕೊಳ್ಳುವ, ಯತ್ನಾಳ್ ಸರ್ಗೂ ಕರ್ಕೊಳ್ಳಿ, ವಿಜೇಂದ್ರ ಅವ್ರನ್ನ ಕರ್ಕೊಳ್ಳಿ, ನಾವು ಕೂತ್ಕೊಳ್ಳುವ, ಅದು ದಾಖಲೆ ಕೊಡಿ ಮುಂದೆ ನನಗೆ.
ನಿಮ್ಗೆ ಈಸಿ ಮಾಡ್ತಾರೆ ಅವ್ರು.
ನಾನು ಯಾವತ್ತು ಈಗ ನೀವು ಚಾಮರಾಜಪೇಟೆ ಈದ್ಗಾ ಮೈದಾನ ಅಂತ ಹೇಳ್ತೀರಿ, ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಯ್ತು?
ಯತ್ನಾಳವ್ರನ್ನ ಕರಿತೀಯ?
ಸುಪ್ರೀಂ ಕೋರ್ಟ್ ಅಲ್ಲಿ ಇದೆಯಾ ಇಲ್ಲ ಅದು? ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು?
ಓದ್ತೀರ ನೀವು?
ಸುಪ್ರೀಂ ಕೋರ್ಟ್ ಅಲ್ಲಿ ಏನಂದ್ರು? ಯಾವಾಗ ಆಗಿರೋದು ಈದ್ಗಾ ಮೈದಾನ? ಈದ್ಗಾ ಮೈದಾನ ಯಾವಾಗ ಆಗಿರೋದು? 200 ವರ್ಷ ಹಿಂದೆ. ಇವಾಗ ನಿನ್ನೆ ಮೊನ್ನೆ ಆಗ್ಲಿಲ್ಲ, ನಿನ್ನೆ ಮೊನ್ನೆ ಆಗ್ಲಿಲ್ಲ, 200 ವರ್ಷ ಹಿಂದೆ ಇರೋದು. ಅದಕ್ಕೆ ವಕ್ಫ್ ಬೋರ್ಡ್ ಅಂತ ಇದ್ದಿದ್ದಕ್ಕೆ ನೋಟಿಸ್ಗಳು ಕೊಡೋದು. ಸುಮ್ ಸುಮ್ ಯಾವ ನೋಟಿಸು ಕೊಡಲ್ಲ. ಯಾವ್ದನ್ನ ಆತರ ಕೊಟ್ರೆ ಕೊಡಿ, ಯಾವ್ದನ್ನ ಆತರ ಕೊಟ್ರೆ ಕೊಡಿ. ನಿನ್ನೆ ನಾನು ಹೇಳಿದ್ದೀನಿ, ನಾನು ಮೇಲ್ಮನೆಯಲ್ಲಿ ಹೇಳಿದ್ದೀನಿ, ನಾನು ಯಾವ್ದನ್ನ ದೇವಸ್ಥಾನಗಳಿಗೆಲ್ಲ ನೋಟಿಸ್ ಕೊಟ್ಬಿಟ್ರೆ ಯಾವ ದೇವಸ್ಥಾನಗಳು ತೆಗೆಯೋದು ಪ್ರಶ್ನೆನೇ ಬರಲ್ಲ. ವಕ್ಫ್ ಬೋರ್ಡ್ ಇದ್ದು ತೆಗಿಯಕ್ ಬರಲ್ಲ. ನಿಮ್ಮಂಗ್ ನಾವೆಲ್ಲ, ನೀವು 200 ವರ್ಷ ಹಿಂದೆ ಮಸ್ಜಿದಿ ಕಟ್ಟಿರೋದು, ಅದ ಲಿಂಗ ಇದೆ ಅಂತ ಹುಡ್ಕೊಂಡು ಹೋಗ್ತಿರಲ್ಲ, ನಾವು ಮಾಡಲ್ಲ.
ಆಯ್ತು, ಮಾತಾಡ್ತೀನಿ.
ಆ ದೇವಸ್ಥಾನ ಕಟ್ಟಿದ್ರೆ ವಕ್ಫ್ ಆಸ್ತಿಯಲ್ಲಿ ಅದು ದೇವಸ್ಥಾನನೇ, ಆ ದೇವಸ್ಥಾನದಿಂದ ಯಾರು ತೆಗೆಯಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ,
ಓಕೆ,
ಇವ್ರು ಹೇಳಿದ್ರೆ ಏನೂ ಆಗಲ್ಲ.
ಸರ್, ಒನ್ನ ಅಶೋಕ್ ಸರ್ಗೆ ಒಂದ್ ಮಾತು ಕೇಳಕ್ ಬರ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
2016ರಲ್ಲಿ ಚೀಫ್ ಸೆಕ್ರೆಟರಿ ಅವರು ಒಂದು ಆದೇಶ ಹೊರಡಿಸ್ತಾರೆ.
ಇವತ್ತು ಇಷ್ಟೆಲ್ಲ ಮಾತಾಡ್ತಾರಲ್ಲ, ವಕ್ಫ್ ಚೇಂಜ್ ಮಾಡ್ಬೇಕು, ಹಂಗ್ ಮಾಡ್ಬೇಕು ಅಂತ ನಾವು ಮಾಡೋದು ನಮ್ಗಿಲ್ಲ ಪವರ್ ಸರ್, ಕೇಂದ್ರ ಸರ್ಕಾರ
ಇದೇನಿದು ಸಭಾಧ್ಯಕ್ಷ?
ಮತ್ತೆ
ಇರೋದು.
ಯಾಕೆ
ಕೇಳಿ ಸರ್, ಇನ್ನು
ಎಷ್ಟು ಸರಿ ಕೊಡ್ತೀರ ಅವ್ರಿಗೆ?
ಅವ್ರಿಗೆ ಉತ್ತರ ಕೊಡ್ಲಿ,
ಅಶೋಕ್
ನಾನು ಈಲ್ಡಾಗಲ್ಲ,
ಮಾತಾಡ್ಲಿ.
ಒಂದ್ ನಿಮಿಷ ಕೇಳ, ಅಶೋಕಣ್ಣ
ನಾನು ಈಲ್ಡಾಗಲ್ಲ, ನಾನು
ಮಾತಾಡ್ಲಿ.
ಒಂದ್ ನಿಮಿಷ, ನಮ್ಮೂರವ್ ನೀನು, ನಮ್ಮೂರವ್
ಈಲ್ಡಾಗಲ್ಲ.
ಈಗ ನೀವು ಬಹಳ ಕಷ್ಟದಲ್ಲಿ ನಮ್ಗೆ ಅವಕಾಶ
12 ಸರಿ ಕೊಟ್ಟಿದ್ದೀನಿ,
ಅಶೋಕಣ್ಣ
ಮಾಡಿಕೊಟ್ಟಿದ್ದೀರಿ.
12 ಸರಿ ಅವಕಾಶ
ನಮ್ಮೂರವ್ ಇಲ್ಲಿ ಕೇಳಿ ಸರ್, ಇಷ್ಟೆಲ್ಲ
ಕೊಡಿ.
ಮಿನಿಸ್ಟರ್
ಅವ್ರು ಹೇಳಿ
ಮಾತಾಡ್ತಾರಲ್ಲ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲ ಒಂದ್ ನಿಮಿಷ ಕೇಳಿ ಸರ್,
ಲೀಡರ್ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಮಾಹಿತಿ ಕೊಡ್ತಾರೆ.
ಮತ್ತೆ ಉತ್ತರ ಕೊಡ್ಲಿ,
ಕೇಳಕ್ ತಾಳ್ಮೆ ಇಲ್ಲ ಅಂದ್ರೆ ನಿಮ್ಗೆ
ಆಯ್ತು, ಕುರಿತು ನೀವು
ಮತ್ತೆ ಉತ್ತರ ಕೊಡ್ಲಿ.
ಕೇಳೋಕೆ ತಾಳ್ಮೆ ಇಲ್ಲಲ್ಲ, ಇಷ್ಟೆಲ್ಲ ಮಾತಾಡ್ತಾರಿಲ್ಲ.
ಕೂತ್ಕೊಳ್ಳಿ.
10 ಸರಿ ಎದ್ದಿದ್ದಾರೆ.
2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ರು.
ಎಷ್ಟು ಸರಿ ಎದ್ದೇಳ್ತಾರೆ? ಒಬ್ಬ ಮಂತ್ರಿ ಎಷ್ಟು ಸರಿ ಎದ್ದೇಳ್ತಾರೆ?
ಆ ಟೈಮಲ್ಲಿ KMDC ಕಾರ್ಯಕ್ರಮಕ್ಕೆ ಬಸವರಾಜ ಬೊಮ್ಮಾಯಿ ಅವರು ನೇರವಾಗಿ ಹೇಳ್ತಾರೆ, ನೋಡ್ರಿ ಮುಸಲ್ಮಾನ್ಗಳು
10 ಸರಿ ಎದ್ದಿದ್ದಾರೆ ಅಧ್ಯಕ್ಷರೇ. ಎಷ್ಟು ಸರಿ ಎದ್ದೇಳಕ್ ಅವಕಾಶ ಕೊಡ್ತೀರಾ ಅವ್ರಿಗೆ ಹೇಳಿ?
ಈಗ
ಅದಾನ ಹೇಳ್ಬಿಟ್ಟೆ ನಾನು ಕೊಟ್ಬಿಡ್ತೀನಿ ಅವ್ರಿಗೆ.
ನೀವೆಲ್ಲ ಸೇರಿ ವಕ್ಫ್ ಎನ್ಕ್ರೋಚ್ಮೆಂಟ್ ನ ತೆಗಿಬೇಕು.
ಎಷ್ಟು ಸರಿ ಎದ್ದೇಳ್ತಾರೆ?
ಬಸವರಾಜ ಬೊಮ್ಮಾಯಿ ಅವರು ಹೇಳಿರೋದು video ಕ್ಲಿಪ್ಪಿಂಗ್ ಇದೆ.
10 ಸರಿ ಆಯ್ತು.
ಮಂತ್ರಿ ಅವರೇ, ಮಂತ್ರಿ
ಮುಖ್ಯಮಂತ್ರಿ ಆಗಿ ವಕ್ಫ್ ಆಸ್ತಿ ತೆಗಿಬೇಕು. ವಕ್ಫ್ ಆಸ್ತಿ ಅಂದ್ರೆ ಅಲ್ಲಿನ ಆಸ್ತಿ ಅದು, ನೀವೆಲ್ಲ ಹೋಗಿ ಉತ್ತರ ಕೊಡ್ಬೇಕಾಗ್ತದೆ.
ಉತ್ತರ ಕೊಡೋರು ಹೇಳಿ.
video ತೋರಿಸ್ತೀನಿ ನಾನು, ನೋಡ್ತೀರಾ video?
ಮಂತ್ರಿ ಅವರೇ,
ಡಿಸ್ಪ್ಲೇ ಮಾಡ್ಲಾ?
ಮಂತ್ರಿ ಅವರೇ, ಮಂತ್ರಿ ಅವರೇ,
ಡಿಸ್ಪ್ಲೇ ಮಾಡ್ಲಾ ನಾನು?
ಮಾಡು
video ಡಿಸ್ಪ್ಲೇ ಮಾಡ್ಲಾ?
ಕ್ಲಾರಿಫಿಕೇಶನ್
ಮಾಡು ಮಾಡು, ಆರಾಮ್ಸೆ ಮಾಡು, ಏನು ಅಬ್ಜೆಕ್ಷನ್ ಇಲ್ಲ, ಆರಾಮ್ಸೆ ಮಾಡು.
ಮುಖ್ಯಮಂತ್ರಿಯಾಗಿ 2021ರಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಏನ್ ವಕ್ಫ್ ಆಸ್ತಿ ಅದು ಅವ್ರು ಯಾರನ್ನ ಎನ್ಕ್ರೋಚ್ಮೆಂಟ್ ಮಾಡಿದ್ರೆ ಅವ್ರಿಗೆ ಮಸೀದಿ ನಿಮ್ಗೆ ತಪ್ಪಲಾಗ್ತಾರೆ.
ಅನೇಕ ಶ್ರೀಮಂತ ಮುಸಲ್ಮಾನ್ ನಿಮ್ಮ ಮಸೀದಿ ಆಸ್ತಿಯನ್ನು ಆಕ್ರಮಿಸ್ಕೊಂಡಿದ್ದಾರೆ ನೂರಾರು ವರ್ಷದಿಂದ.
ಈಗ ಮಾತಾಡ್ತೀರಾ ನೀವು?
ಈ ಹಿನ್ನೆಲೆಯಲ್ಲಿ ಹೇಳಿದ್ದು
ಅಧಿಕಾರ ಇದ್ರೆ ಒಂಥರ,
ರೈತರ ಜಮೀನು ಅಲ್ಲ,
ಮತ್ತೆ
ಅಧಿಕಾರ ಇದ್ರೆ ಒಂಥರ,
ರೈತರ ಜಮೀನು ವಾಪಸ್ ಕೊಡ್ತೀವಿ ಅವ್ರು
ಕೊಡಿ.
ಅಧಿಕಾರ ಇದ್ರೆ ಒಂಥರ, ಅಧಿಕಾರ
ಹೇಳಿದ್ದು.
ಜಮೀರ್ ಅವರೇ, ಮತ್ತೆ
ಇಲ್ಲದ್ರೆ ಒಂಥರ.
ಈಗಲೂ ಕೂಡ ಮಸೀದಿ ಆಕ್ರಮಿಸಿದಲ್ಲಿ ಯಾರಿದ್ದಾರೆ ಹೇಳಿ?
ಏನ್ರಿ ಇದು ಒಂಥರ ಡ್ರಾಮಾ ಕಂಪನಿ, ಡ್ರಾಮಾ ಕಂಪನಿ.
ಅದರಿಂದ ಎಷ್ಟು ಆದಾಯ ಬರ್ತಾ ಇದೆ?